ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ ಮಾರೇಗೌಡ ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಆಥರ್. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ತರಗತಿಯಲ್ಲಿ ವಿಜ್ಞಾನದ ಪ್ರಶ್ನೆ ಮತ್ತು ಉತ್ತರಗಳೊಂದಿಗೆ ಬಂದಿದ್ದೇನೆ ವಿದ್ಯಾರ್ಥಿಗಳೇ. ಹೀಗಾಗಿ ಪ್ರಥಮ ಪ್ರಶ್ನೆ, ಒಳಚರಂಡಿ ಸಂಸ್ಕರಣೆಯಲ್ಲಿ ಸ್ಕಮ್ಮಿಂಗ್ ಟ್ಯಾಂಕ್ ನ ಕಾರ್ಯ ಡ್ಯಾಶ್ ತೆಗೆದುಹಾಕುವುದು. ಸರಿ ಉತ್ತರ ತೈಲ ಮತ್ತು ಕೊಬ್ಬಿನ ವಸ್ತುಗಳು. ತೈಲ ಮತ್ತು ಕೊಬ್ಬಿನ ವಸ್ತುಗಳನ್ನ ತೆಗೆದುಹಾಕುವಂಥದ್ದು. ಎರಡನೇ ಪ್ರಶ್ನೆ, ನೀರಿನ ಭಾರಿ ಲೋಹದ ಮಾಲಿನ್ಯವು ಯಾವುದರಿಂದ ಉಂಟಾಗುತ್ತದೆ? ಸರಿಯಾದ ಉತ್ತರ ಬಣ್ಣಗಳಿಂದ. ಮೂರನೇ ಪ್ರಶ್ನೆ, ಸಿವೇಜ್ ನೀರು ಡ್ಯಾಶ್. ಸರಿಯಾದ ಉತ್ತರ ಅಡುಗೆ ಮನೆಯಿಂದ ತ್ಯಾಜ್ಯ ಬಿಡುಗಡೆಯಾಗುತ್ತದೆ. ಅಡುಗೆ ಮನೆಯಿಂದ ತ್ಯಾಜ್ಯವನ್ನ ಬಿಡುಗಡೆಯಾಗುತ್ತದೆ. ನೋಡಿ ವಿದ್ಯಾರ್ಥಿಗಳೇ, ನಂತರ ಎಕ್ಸಲೆಂಟ್ ಇತಿಹಾಸ, ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸ ನಾಲ್ಕು ಭಾಗಗಳನ್ನು ವಿವರಣಾತ್ಮಕವಾಗಿ ಒಳಗೊಂಡಿರುವಂತಹ ಏಕೈಕ ಪುಸ್ತಕ, ಎಲ್ಲ ಅಪ್ಡೇಟ್ ಅನ್ನು ಹೊಂದಿರುವಂತದ್ದು. Sadhana academy, KPSC Vani, RS world ಎಲ್ಲ ಆನ್ಲೈನ್ ಕೇಂದ್ರಗಳಲ್ಲಿ ಪುಸ್ತಕ ಮಳಿಗೆಗಳು ದೊರೆಯುತ್ತದೆ. ನೀವು ಕೊಂಡು ಅಧ್ಯಯನ ಮಾಡಿ. ಉತ್ತಮ ಸ್ನೇಹಿತ, ಉತ್ತಮ ಪುಸ್ತಕ ನಮ್ಮ ಜೀವನವನ್ನ ರೂಪಿಸುತ್ತದೆ. ಹಾಗಾಗಿ ನಿಮಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ ವಿದ್ಯಾರ್ಥಿಗಳೇ. ನಾಲ್ಕನೇ ಪ್ರಶ್ನೆ, ಜಲಜನಕ ಬಾಂಬ್ ಯಾವ ತತ್ವದ ಮೇಲೆ ಆಧಾರಿತವಾಗಿದೆ? ಸರಿಯಾದ ಉತ್ತರ ಅನಿಯಂತ್ರಕ ಸಮ್ಮಿಲನ. ಅನಿಯಂತ್ರಕ ಸಮ್ಮಿಲನ. ಐದನೇ ಪ್ರಶ್ನೆ, ಪರಮಾಣು ಕೇಂದ್ರದ ರಿಯಾಕ್ಟರ್ ಒಳಗೆ ಜರುಗುವ ಪ್ರತಿಕ್ರಿಯೆಗಳು ಯಾವುವು? ಸರಿಯಾದ ಉತ್ತರ ವಿದಳನ. ವಿದಳನ. ಆರನೇ ಪ್ರಶ್ನೆ, ಬೈಜಿಕ ಕ್ರಿಯಾಗಾರದಲ್ಲಿ ಬಳಸಲಾಗುವ ಇಂಧನ ಯಾವುದು? ಸರಿಯಾದ ಉತ್ತರ ಯುರೇನಿಯಂ. ಯುರೇನಿಯಂ ಆಗಿರುವಂತದ್ದು. ಏಳನೇ ಪ್ರಶ್ನೆ, ನೀರಿನ ಸಂಪರ್ಕದಲ್ಲಿ ಕೊಲಾಯ್ಡ್ ದ್ರಾವಣವನ್ನು ಸುಲಭವಾಗಿ ರೂಪಿಸುವ ವಸ್ತುವನ್ನು ಏನೆಂದು ಕರೆಯಲಾಗುತ್ತದೆ? ಸರಿಯಾದ ಉತ್ತರ ಹೈಡ್ರೋಫಿಲಿಕ್. ಹೈಡ್ರೋಫಿಲಿಕ್ ಅಂತ ಕರೀತಾರೆ. ಎಂಟನೇ ಪ್ರಶ್ನೆ, ಮೋಡ ಎಂಬುದು ಒಂದು ಘರ್ಷಣೆಯ ಪ್ರಸರಣವಾಗಿದೆ ಡ್ಯಾಶ್. ಸರಿಯಾದ ಉತ್ತರ ಗಾಳಿಯ ಪ್ರಸರಣ ಮಾಧ್ಯಮದಲ್ಲಿ ನೀರು ಇಳಿಯುತ್ತದೆ. ಗಾಳಿಯ ಪ್ರಸರಣ ಮಾಧ್ಯಮದಲ್ಲಿ ನೀರು ಇಳಿಯುತ್ತದೆ. ಒಂಬತ್ತನೇ ಪ್ರಶ್ನೆ, ಪಟುತ್ವ ಇದ್ದಿಲನ್ನು ಅಶುದ್ಧ ಪದಾರ್ಥಗಳಿಂದ ಬಣ್ಣ ಪದಾರ್ಥವನ್ನು ತೆಗೆದುಹಾಕಲು ಏನನ್ನು ಬಳಸುವರು? ಸರಿಯಾದ ಉತ್ತರ ಹೀರಿಕೊಳ್ಳುವ ವಿಧಾನ. ಹೀರಿಕೊಳ್ಳುವ ವಿಧಾನವನ್ನ ಬಳಕೆ ಮಾಡ್ತಾರೆ. ನಂತರ 10ನೇ ಪ್ರಶ್ನೆ, ಅಶ್ರುವಾಯುವಿನ ಘಟಕಗಳಲ್ಲಿ ಡ್ಯಾಶ್ ಒಂದು. ಸರಿಯಾದ ಉತ್ತರ ಕ್ಲೋರೋಫಿನೆನ್. ಕ್ಲೋರೋಫಿನೆನ್. 11ನೇ ಪ್ರಶ್ನೆ, ಅಗ್ನಿಶಾಮಕಕ್ಕೆ ಬಳಸಲಾಗುವ ಅನಿಲ ಯಾವುದು? ಸರಿಯಾದ ಉತ್ತರ ಕಾರ್ಬನ್ ಡೈಆಕ್ಸೈಡ್. Carbon dioxide. 12ನೇ ಪ್ರಶ್ನೆ, ಹಸಿರು ಚಹಾದಲ್ಲಿನ ಡ್ಯಾಶ್ ಘಟಕವು ಆಯಾಸವನ್ನು ಶಮನಗೊಳಿಸುತ್ತದೆ. ಸರಿಯಾದ ಉತ್ತರ ಕೆಫೀನ್. ಕೆಫೀನ್. ನಂತರ 13ನೇ ಪ್ರಶ್ನೆ, ಜಾಹೀರಾತು ಪ್ರದರ್ಶಕಗಳಲ್ಲಿ ಯಾವ ಜಡ ಅನಿಲವನ್ನು ಉಪಯೋಗಿಸುತ್ತಾರೆ? ಸರಿಯಾದ ಉತ್ತರ ಸಾನಾನ್. ಸಾನಾನ್ ಬಳಕೆ ಮಾಡ್ತಾರೆ.
14ನೇ ಪ್ರಶ್ನೆ, ಉಗುರು ಬಣ್ಣ ತೆಗೆಯಲು ಯಾವ ದ್ರಾವಕ ಉಪಯೋಗಿಸುತ್ತಾರೆ? ಸರಿಯಾದ ಉತ್ತರ ಅಸಿಟೋನ್. ಅಸಿಟೋನ್ ಬಳಕೆ ಮಾಡ್ತಾರೆ. 15ನೇ ಪ್ರಶ್ನೆ, ಈಥೈಲ್ ಬೆನ್ಸೋಟ್ ಯಾವ ಸಂಯುಕ್ತಗಳ ವರ್ಗಕ್ಕೆ ಸೇರಿದೆ? ಸರಿಯಾದ ಉತ್ತರ ಸುವಾಸನೆಗಳ ವರ್ಗಕ್ಕೆ. ಸುವಾಸನೆಗಳ ವರ್ಗಕ್ಕೆ ಸೇರಿರುವಂತದ್ದು. 16ನೇ ಪ್ರಶ್ನೆ, ಗೃಹ ಬಳಕೆ ರೆಫ್ರಿಜರೇಟರ್ಗಳಲ್ಲಿ ಉಪಯೋಗಿಸುವ ಶೀತಕ ಯಾವುದು? ಸರಿಯಾದ ಉತ್ತರ ಫ್ರಿಯಾನ್. ಫ್ರಿಯಾನ್. 17ನೇ ಪ್ರಶ್ನೆ, ಇಂಗಾಲದ ಡೈಆಕ್ಸೈಡ್ ಅನ್ನು ಹಸಿರು ಮನೆ ಅನಿಲ ಎಂದು ಏಕೆ ಕರೆಯುತ್ತಾರೆ? ಸರಿಯಾದ ಉತ್ತರ ಅದು ಅವಗೆಂಪು ವಿಕಿರಣವನ್ನು ಹೀರಿಕೊಳ್ಳುತ್ತದೆ. ಅದು ಅವಗೆಂಪು ವಿಕಿರಣವನ್ನು ಹೀರಿಕೊಳ್ಳುತ್ತದೆ. 18ನೇ ಪ್ರಶ್ನೆ, ಛಾಯಾಚಿತ್ರ ತಂತ್ರಜ್ಞಾನದಲ್ಲಿ ಯಾವುದು ಉಪಯುಕ್ತ? ಸರಿಯಾದ ಉತ್ತರ ಸಿಲ್ವರ್ ಬ್ರೋಮೈಡ್. ಸಿಲ್ವರ್ ಬ್ರೋಮೈಡ್ ಅನ್ನ ಬಳಕೆ ಮಾಡ್ತಾರೆ. 19ನೇ ಪ್ರಶ್ನೆ, ಒಂದು ಸ್ವಚ್ಛವಾದ ಗಾಜಿನ ತಟ್ಟೆಯಲ್ಲಿ ನೀರಿನ ಹನಿ ಬಿದ್ದರೆ ಅದು ಹರಡಿಕೊಂಡು ತೆಳುವಾದ ಪದರವನ್ನು ರೂಪಿಸುತ್ತದೆ. ಆದರೆ ಪಾದರಸದ ಹನಿ ಬಿದ್ದರೆ ಅದು ಬಹುತೇಕ ಗೋಳಾಕಾರವಾಗಿ ಉಳಿದಿರುತ್ತದೆ. ಇದಕ್ಕೆ ಕಾರಣವೇನು? ಸರಿಯಾದ ಉತ್ತರ ಪಾದರಸದ ಸಂಲಗ್ನ ಬಲವು ಗಾಜಿನೊಂದಿಗೆ ಅಂಟಿಕೊಳ್ಳುವ ಅನುಶಕ್ತಿ ಬಲಕ್ಕಿಂತ ಹೆಚ್ಚಾಗಿರುತ್ತದೆ. ಪಾದರಸದ ಸಂಲಗ್ನ ಬಲವು ಗಾಜಿನೊಂದಿಗೆ ಅಂಟಿಕೊಳ್ಳುವ ಅನುಶಕ್ತಿ ಬಲಕ್ಕಿಂತ ಹೆಚ್ಚಾಗಿರುತ್ತದೆ. 20ನೇ ಪ್ರಶ್ನೆ, ಪಾಲಿಥೀನ್ ಒಯ್ಯುವ ಚೀಲಗಳನ್ನು ಮರುಚಕ್ರೀಯ ಬಳಕೆಗೆ ಒಳಪಡಿಸಬೇಕಾದರೆ ಅವುಗಳ ದಪ್ಪ ಡ್ಯಾಶ್. ಸರಿಯಾದ ಉತ್ತರ 40 ಮೈಕ್ರಾನ್ಗಿಂತ ಅಧಿಕ ಇರಬೇಕು. 40 ಮೈಕ್ರಾನ್ಗಿಂತ ಅಧಿಕ ಇರಬೇಕು. ನೋಡಿ ವಿದ್ಯಾರ್ಥಿಗಳೇ, ಇಷ್ಟನ್ನು ಕೇಳಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ ಅಂತ ಹೇಳ್ತಾ ತರಗತಿಯನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. Thank you.